ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮಾತಾಡೋಕೆ ಹೊರಟಿರೋ ಟಾಪಿಕ್ಕು Dharmasthala Sarani hathye ಮತ್ತು ಅತ್ಯಾಚಾರದ ಬಗ್ಗೆ. ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನ್ನ ತಲೆಯಲ್ಲಿ ಏನು ಓಡ್ತಿದೆ ಅದನ್ನು ನಾನು ಈ Dharmasthala ಕೇಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲದಕ್ಕಿಂತ ಮೊದಲು ನಿಮ್ಮ ಕೈಯಲ್ಲಿ ಇಂತಲ್ಲಿ ಅಂಗೈ ಅಂತಾರಲ್ಲ, ಇದರಲ್ಲಿ ಎಲ್ಲಾರು ಒಂದು ಗಾಯ ಆದರೆ ನೀವೇನು ಮಾಡ್ತೀರಿ? ಹೀಗೆ ನೋಡ್ಕೋತೀರಿ ತಾನೆ. ಅದು ಬಿಟ್ಕೊಂಡು ನೀವು ಹೋಗಿ ಕನ್ನಡಿಲಿ ಹಿಡ್ಕೊಂಡು ಕನ್ನಡಿಲಿ ನೋಡ್ಕೋತೀರಾ ಇದು ಗಾಯನ? ಹಾಗೇನೆ Dharmasthala ಕೇಸಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು ಯಾರು ಕೊಲೆಗಳನ್ನ ಮಾಡ್ತಾ ಇರೋದು, ಅಲ್ಲಿ ಅಷ್ಟು ಇನ್ಫ್ಲುಯೆನ್ಸ್ ಇರೋದು ಯಾರಿಗೆ, ಇಡೀ Mangalore ಯಾರಿಗಷ್ಟು ಇನ್ಫ್ಲುಯೆನ್ಸ್ ಮಾಡೋ ಕೆಪಾಸಿಟಿ ಇದೆ, ಅದೆಲ್ಲ ಎಲ್ರಿಗೂ ಗೊತ್ತು. ಆದ್ರೂ ಏನ್ ಮಾಡ್ತೀರಿ, SIT ಆಗ್ಬೇಕಂತೆ. ಪೊಲೀಸ್ನವರೇ ಈ ಕೇಸ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಎಲ್ಲ ಕಡೆ ವಿಷಯ ಹರಿದಾಡ್ತಿದೆ. ಅಂಥದ್ರಲ್ಲಿ SIT ಬಂದು ಅವರು ಈ ಕೇಸ್ ಬಗ್ಗೆ ನ್ಯಾಯಯುತವಾದ ತನಿಖೆ ಮಾಡ್ತಾರಂತ ಯಾರಿಗಾರು ನಂಬಿಕೆ ಇದೆಯಾ? ಸುಪ್ರೀಂ Court ಹೋಗಿ ಬಂತು Soujanya ಕೇಸು, ಏನಾದರೂ ಉಪಯೋಗ ಆಯ್ತಾ? ಮರು ತನಿಖೆ ಕೊಟ್ಟರು ಅದು ಏನು ಸರಿಯಾಗಿ ಇದಾಗಿಲ್ಲ. ಇದು ಹೀಗೆ ಆಗ್ತಾ ಹೋಗ್ತಿದ್ರೆ ಏನಾಗುತ್ತೆ, ಪೊಲೀಸ್ ವ್ಯವಸ್ಥೆ ಬಗ್ಗೆ ನಮ್ಮ ಜನಗಳಿಗಿರೋ ನಂಬಿಕೆನೇ ಹೊರಟೋಗುತ್ತೆ. ಈ Court ಕಚೇರಿಗೆ ಅದ್ರ ಬಗ್ಗೆ ಅಂತೂ ನಂಬಿಕೆ ಹೊರಟು ಹೋಗಿದೆ, ಆಲ್ಮೋಸ್ಟ್ ಹೊರಟೋಗಿದೆ. ಏನಾಗ್ತಾ ಹೋಗ್ತಿದೆ ಇನ್ ಮುಂದೆಲ್ಲ ಹೆಂಗೆ ನಮ್ಮ ಜೀವನ? ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, Dharmasthala ಕೇಸ್ ಬಗ್ಗೆ ಮಾತಾಡಿರೋ ವಿಡಿಯೋ ಯಾರ್ಯಾರು ತುಂಬಾ ಜಾಸ್ತಿ ವ್ಯೂಸ್ ತಗೊಂಡಿರುತ್ತೆ ಆ ಥರದ ವಿಡಿಯೋಗಳನ್ನೆಲ್ಲ ಡೆಲೀಟ್ ಮಾಡಿಸ್ತಾರೆ ಅಂತ ಹೇಳಿ. ಹಾಗಾದ್ರೆ ಯಾರು ಡೆಲೀಟ್ ಮಾಡಿಸ್ತಾ ಇರೋದು? ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರಿಗೆ ತೊಂದರೆ ಆಗ್ತಿರೋದು? ಕೆಲವೊಬ್ರು ಅವ್ರ ಹೆಸರು ತಗೋತಿಲ್ಲ, ಮಂಜುನಾಥ ಸ್ವಾಮಿ ಅಂತ ಹೇಳಿ ಅದು ದೇವಸ್ಥಾನದ ಹೆಸರು ತಗೊಳ್ತಿಲ್ಲ, ಆದ್ರೂ ವಿಡಿಯೋಗಳನ್ನ ಡೆಲೀಟ್ ಮಾಡ್ತಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತಲ್ಲ ಎಷ್ಟು ಅವ್ರಿಗೆ ಎಷ್ಟು ತೊಂದರೆ ಆಗ್ತಿದೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಇವ್ರಿಗೆ ಏನಕ್ಕೆ ಬೇಜಾರಾಗ್ತಿದೆ ಅಂತ ಹೇಳಿ. ಅದು ಒಂದೆರಡು ಕೊಲೆ ಇಲ್ಲ, ಸಾವಿರಾರು ಜನ ಕೊಲೆ ಮಾಡಿ ಊತಾಕಿರುವಂತ ದೊಡ್ಡ ದೊಡ್ಡ ಫ್ಯಾಮಿಲಿಗಳವರೆಲ್ಲ. ಇವಾಗ ಎಷ್ಟು ಟೆಕ್ನಾಲಜಿ ಮುಂದೆ ಹೋಗಿದೆ ಅಂದ್ರೆ, ಅವನು ಏನೇ ಒಂದು ಅಪರಾಧ ಮಾಡಿರೋನು ಬೇರೆ ದೇಶದಲ್ಲಿ ಯಾವ್ದೋ ಒಂದು ಮೂಲೆಯಲ್ಲಿ ಇದ್ರು ಹುಡುಕಿ ತಗೊಬರ್ತಾರೆ. ಇಲ್ಲಿ ನಮ್ಮ ಪಕ್ಕದಲ್ಲೇ ಕುತ್ಕೊಂಡಿರೋರ್ನೇ ನಮಗೆ ಹಿಡಿಯಕ್ಕಾಗ್ತಿಲ್ಲ. ಟೆಕ್ನಾಲಜಿ ಯೂಸೇ ಮಾಡ್ತಿಲ್ಲ, ಯಾಕಂದ್ರೆ ನಾವು ಇಂಟ್ರೆಸ್ಟೇ ತಗೋತಿಲ್ಲ. ನಮ್ಮ ಇಂಟೆನ್ಷನ್ ಏನಂದ್ರೆ ಅವ್ರನ್ನ ಅಲ್ಲಿಂದ ಪಾರ್ ಮಾಡಿಸ್ಬೇಕು. ಅವ್ರು ಎಷ್ಟು ಬೇಕಾದ್ರೂ ಮಾಡ್ತಾ ಹೋಗ್ಲಿ. ಒಂದು ಒಪ್ಕೋತೀನಿ, ಯಾವನಾರು ಒಬ್ಬ ಪೊಲೀಸ್ ಹೋಗಿ ನಾನು ಇದನ್ನ ಇನ್ವೆಸ್ಟಿಗೇಟ್ ಮಾಡ್ತೀನಿ ಲಾಯಲ್ ಆಗಿ, ಇಲ್ಲ ಪ್ರಾಮಾಣಿಕತೆಯಿಂದ ಇನ್ವೆಸ್ಟಿಗೇಟ್ ಮಾಡ್ತೀನಿ ಅಂದ್ರೆ ಅವನು ಉಳಿತಾನ? ಆ ಥರದ ವ್ಯವಸ್ಥೆ ನಾವು ತಂದ್ಕೊಂಡಿದೀವಿ. ಇದು ನಮ್ದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ನಡೆಸ್ತಿರೋ ಏನು ವ್ಯವಸ್ಥೆನ ಪ್ರಜಾಪ್ರಭುತ್ವ ಅಂತೀವಿ. ಆದ್ರೆ ಈಗ ಆಗ್ತಿರೋದು ಏನು? ಜನರಿಂದ ಏನು, ಜನರಿಗಾಗಿ ಏನಾರು ಇದೆಯಾ? ಎಲ್ಲಿದೆ ಜನರಿಂದ ಏನಿದೆ, ಜನರಿಗೋಸ್ಕರ ಏನಿದೆ? ಈಗ ಅದೇ ಜಾಗದಲ್ಲಿ ಯಾವ್ದಾರು ಒಬ್ಬ ಬಡವ, ಅವನು ಇನ್ಫ್ಲೂಯೆನ್ಸ್ ಇರ್ದಿದ್ದವನು, ಅವನು ನಾರ್ಮಲ್ ಜನರಲ್ ಪಬ್ಲಿಕ್ ಇದ್ದಿದ್ರೆ ಅವನು ಕೇಸ್ ಹಾಕದೆ ಬೇಡ, ಪೊಲೀಸರೇ ಸ್ವತಃ ಕೇಸ್ ಹಾಕೊಂಡು ಅವನು ಒಳಗೆ ಹಾಕ್ತಿರ್ಲಿಲ್ವಾ? ಅವನ ಬಗ್ಗೆ ಕೇಸ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸ್ಥಳ ಮಹಾಜರು ಏನೇನೋ ಮಾಡ್ತಾರೆ.
ಇವಾಗ ಕೇಸ್ ಬಂದ್ರು, ಲಿಖಿತ ದೂರು ಕೊಟ್ಟರು, lawyer with witness, eye witness, actually eye witness ಬಂದು ಕೇಸ್ ಕೊಟ್ರು ಇವ್ರಿಗೆ ಇನ್ನೂ ಮನ್ಸಾಗ್ತಿಲ್ಲ ಅದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಬೇಕು, ಅದಕ್ಕೊಂದು ನ್ಯಾಯ ತರಿಸ್ಬೇಕು ಅಂತ. ಎಲ್ಲಿಗೆ ಹೋಗ್ತಿದೆ ವ್ಯವಸ್ಥೆ? ಇಲ್ಲಿ ಯಾರು ನಂಬೋದು? ಇದು ಬರೀ ಭಾರತದಲ್ಲಿ ಮಾತ್ರ ನಡೀತಿದ್ಯಾ ಈ ತರದ ವ್ಯವಸ್ಥೆಗಳು? ಇಲ್ಲ ಇಲ್ಲ ಎಲ್ಲ ಕಡೆ ಎಲ್ಲ ದೇಶದಲ್ಲೂ ನಡೀತಿದ್ಯಾ? ಇದು ಬರೀ ಭಾರತದಲ್ಲಿ ನಡೀತಾ ಇರೋದಾದ್ರೆ ಬೆಟರ್ ನಾವು ದೇಶ ಬಿಟ್ಟು ಹೋಗೋದು ಒಳ್ಳೇದು. ಯಾಕಂದ್ರೆ ನಾಳೆ ನಮ್ಗೆ ಏನ್ ಬೇಕಾದ್ರೂ ಮಾಡ್ಬೋದು, ಅದ್ರ ಬಗ್ಗೆ ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕಂದ್ರೆ ನಾವು ಜನರಲ್ ಪಬ್ಲಿಕ್. ನಾನು ಕೆಲವೊಂದು ಲೋಕಲ್ Dharmasthala ದಲ್ಲಿ ಸುತ್ತಮುತ್ತ ಇರೋ ಲೋಕಲ್ ಪರಿಚಯ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿದ್ದೀನಿ. ಅವರೆಲ್ಲ ಸ್ಕೂಲು ಕಾಲೇಜಿಗೆ ಹೋಗೋ ಟೈಮಲ್ಲಿ ಈ ಥರದ್ದೆಲ್ಲ ಇದು ಘಟನೆ ಆಗ್ತಿತ್ತಂತೆ. ರಸ್ತೆ ಬದಿ ಹೆಣ ಸಿಗೋದು, ಹೊಳೆಯಲ್ಲಿ ಹೆಣ ಸಿಗೋದು. ಆದ್ರೆ ಅವ್ರು ಏನ್ ಅನ್ಕೊತಿದ್ರು, ಯಾರೋ ನ್ಯಾಚುರಲ್ ಆಗಿ ಸತ್ತೋಗಿದ್ದಾರೆ ಅಂತ. ಈ ತರ ಈ ವಿಷಯ ಇದೆ ಅಂತ ಯಾರಿಗಾರು ಗೊತ್ತಿತ್ತ? ಅದು ಬರೀ Dharmasthala ದಲ್ಲಿ ಯಾಕೆ ಸಾಯ್ಬೇಕಿತ್ತು? ಆವಾಗ್ಲೇ ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವ್ರು ಇಷ್ಟೊತ್ತಿಗೆ ಇಷ್ಟು ಕೊಲೆಗಳೇ ಆಗ್ತಿರ್ಲಿಲ್ಲ. ಆದ್ರೆ ನಾವು ಮಾಡಿಲ್ಲ. ನಮ್ಗೇನ್ ಮುಖ್ಯ ಆಗಿತ್ತು ಅವ್ರನ್ನ ಬಚಾವ್ ಮಾಡೋದು. ಅದು ಮೈನ್ ಆಗಿ ನೋಡಿ, ಹಿಂದೂ ದೇವಸ್ಥಾನನ ನಾವು ಹಿಂದೂಗಳು ಬೇಕಾದಷ್ಟು ಜನ ಇದ್ದಾರೆ, ಬ್ರಾಹ್ಮಿಣ್ಸ್ ಅವರು ವ್ರತನ ಕರೆಕ್ಟಾಗಿ ಫಾಲೋ ಮಾಡುವಂತ ಬ್ರಾಹ್ಮಿಣ್ಸ್ ಎಷ್ಟು ಜನ ಇದ್ದಾರೆ, ಅವ್ರು ನಡೆಸ್ಬೋದು. ಇಲ್ಲ ಗೌರ್ಮೆಂಟ್ ಇದೆ, ಭಾರತ ಸರ್ಕಾರನೇ ನಡೆಸ್ಲಿ ದೇವಸ್ಥಾನನ. ಅದು ಬಿಟ್ಟು ಯಾರೋ ಜೈನ ಸಮುದಾಯಕ್ಕೆ ಸೇರಿದವರು, ಅವ್ರಿಗೆ ಏನಂದ್ರೆ ಮಂಜುನಾಥನ ಬಗ್ಗೆ ನಂಬಿಕೆನೇ ಇಲ್ಲ, ಅವ್ರ ದೇವರೇ ಅಲ್ಲ ಅವರು. ಅದ್ರ ಬುಡದಲ್ಲಿ ಕುತ್ಕೊಂಡು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದಾರೆ. ಯಾಕಂದ್ರೆ ಈಗ ಮುಸ್ಲಿಮ್ಸು ಕ್ರಿಶ್ಚಿಯನ್ ಅಂತ ಮಾತಾಡ್ತೀವಲ್ಲ, ಇದು ಜೈನ ಧರ್ಮನೂ ಬೇರೆ ಅಲ್ವಾ ಹಿಂದೂ ಧರ್ಮದ್ಗಿಂತ? ಅವ್ರ ದೇವರೇ ಬೇರೆ. ಅವ್ರು ಅವ್ರ ದೇವ್ರಿಗೆ ಹೆದರ್ತಾರೆ, ಭಯ ಪಡ್ತಾರೆ, ಭಕ್ತಿ ಇದೆ. ಅವ್ರು ಏನಕ್ಕೆ ಮಂಜುನಾಥಂಗೆ ಹೆದರ್ತಾರೆ? ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬೇಕು. ಇದು ಏನೋ ಅಂತಾರಲ್ಲ, ಬೇಲಿನೇ ಎತ್ತು ಹೊಲ ಮೇಯುತ್ತಲ್ಲ, ಆ ತರ ಕೆಲಸ ಆಗ್ತಾ ಇದೆ ಇಲ್ಲಿ. ನಾವು ಹಿಂದೂಗಳು ಎಷ್ಟು ಸ್ಟ್ರೆಂತ್ ಇದೀವಿ ನಾವು ಕರ್ನಾಟಕದಲ್ಲಿ, ನಮ್ಮ ಹತ್ರ ಏನಾದ್ರು ಮಾಡೋಕ್ಕಾಗ್ತಿದ್ಯಾ? ಈ ಕೃತ್ಯ ಎಲ್ಲ ಮಾಡಿರೋದು ದೊಡ್ಡ ದಣಿನೋ ಚಿಕ್ಕ ದಣಿನೋ ಅದು ವಿಷಯನೇ ಅಲ್ಲ. ಈಗ ಚಿಕ್ಕ ದಣಿ ಮಾಡಿದ್ರು ಅದನ್ನ ಮುಚ್ಚಾಕುವಂತ ಕೆಲಸ ಯಾರು ಮಾಡಿರ್ತಾರೆ? ಚಿಕ್ಕ ದಣಿ ಮಾಡಿರಲ್ಲ, ದೊಡ್ಡ ದಣಿನೇ ಮಾಡಿರ್ತಾರೆ. ಇದೆಲ್ಲದು ಮೂಲ ಕಾರಣ ನಿಮ್ಗೆ ಗೊತ್ತಿರಂಗೆ ಅದೇ ಜನನೇ. ಈಗ ಹಂಗಾದ್ರೆ ಲೋಕಲ್ ಲೈಟ್ಸು ತಪ್ಪು ಹೇಳ್ತಾರ? 1000 ಜನ 1000 ಜನಕ್ಕೂ ಸುಳ್ಳು ಹೇಳ್ತಾರ? ಇಲ್ಲ 1000 ಜನಕ್ಕೂ ಮಾನಸಿಕ ಅಸ್ವಸ್ಥರ? ಇದನ್ನೆಲ್ಲ ನೋಡ್ಬೇಕಾಗತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ಗೆ ನಂಬಿಕೆ ಉಳ್ಕೋಬೇಕು. ಯಾಕಂದ್ರೆ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಯಾರೋ ಪೊಲೀಸ್ ಮೇಲೆ ಹಲ್ಲೆ ಮಾಡಕ್ ಹೋದಾಗ ಎಲ್ಲ ಕರ್ನಾಟಕದ ಜನತೆ ಎಷ್ಟು ಸಪೋರ್ಟ್ ಮಾಡಿದ್ರು ಅವರಿಗೆ, ಆ ಥರ ಮಾಡೋದ್ ತಪ್ಪಿತ್ತು, ಆ ಥರ ಮಾಡಬಾರ್ದಿತ್ತು ಅಂತ ಹೇಳಿ. ಅದೇ ತರ ನಾವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ, ಈ ತರ ಹಿಂಗೆ ಈ ಥರದ್ದು ಒಂದು ಕೇಸ್ನ ಪೊಲೀಸ್ ಡಿಪಾರ್ಟ್ಮೆಂಟು ನ್ಯಾಯಯುತವಾಗಿ ಒಂದು ತನಿಖೆ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸುತ್ತೆ ಅಂತ ನಾವು ಜನಗಳು ತುಂಬಾ ನಂಬಿರ್ತೀವಿ. ಅದಾಗ್ತಾ ಇದೆಯಾ? ಅಲ್ಲಿ ಯಾರಿಗೂ ಗ್ಯಾರಂಟಿ ಇಲ್ಲ. ಅಟ್ಲೀಸ್ಟ್ ಒಂದು ಇನ್ವೆಸ್ಟಿಗೇಷನ್ ಪ್ರಾಪರ್ ಆಗಿ ಮಾಡಿ ಅಲ್ಲಿ ಯಾರು ನಿಜವಾಗ್ಲೂ ಕೊಲೆ ಮಾಡಿದ್ರು, ನಿಜವಾಗ್ಲೂ ಅತ್ಯಾಚಾರ ಮಾಡಿದ್ರು, ಯಾರು ಹೆಣಗಳನ್ನ ಹೂತಾಕಿದ್ರು, ಇವ್ರು ನೋಡಿದ್ರೆ ಆ ಹೆಣಗಳು ಹೂತಾಕಿರೋ ವ್ಯಕ್ತಿಗೆ ಸಾಕ್ಷಿ ಹೇಳಕ್ ಬಂದಿದ್ದಾನಲ್ಲ ಐ ವಿಟ್ನೆಸ್, ಅವನ ಬಗ್ಗೆನೇ ಅನುಮಾನ ಪಡ್ತಿದಾರಂತೆ. ಅವನು ಪಾಪ ಪ್ರಜ್ಞೆ ಅವನಿಗೇನ್ ಬರ್ಬೇಕಂತ ಏನೂ ಇರ್ಲಿಲ್ಲ, ಅವನಿಗೆ ನೋಡಿ ಪಾಪ ಪ್ರಜ್ಞೆ ಶುರುವಾಗಿದೆ. ಅವನು ಕೊಲೆ ಮಾಡಿಲ್ಲ, ಜಸ್ಟ್ ಹೂತ್ ಹಾಕಿರೋದು, ಬಂದಿರೋ ಹೆಣಗಳು ಹೂತಾಕಿರೋದು, ಅವನಿಗೆ ಪಾಪ ಪ್ರಜ್ಞೆ ಶುರುವಾಗಿದೆ. ಆದ್ರೆ ನಮ್ಗೆ ಯಾರಿಗೂ ಶುರುವಾಗಿಲ್ಲ ಇನ್ನೂ. ನೀವೆಲ್ಲರೂ ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ಒಂದು ಸ್ಟೇಟಸ್ ಹಾಕಿ Dharmasthala ಕೇಸ್ಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ. SIT ಬಂದ್ರು ಅವರೇನೋ ನ್ಯಾಯಯುತವಾಗಿ ತನಿಖೆ ಮಾಡ್ತಾರಂತ ನಂಬಿಕೆ ಇಲ್ಲ, ಆದ್ರೂ ಒಂದು ಹೊರಗಡೆಯವ್ರು ಬಂದು ತನಿಖೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಒಂದು ಉಳ್ಕೊಳ್ಳುತ್ತೆ. SIT ತನಿಖೆ ಆಗಲಿ ಅಂತ ಹೇಳಿ, ಸುಪ್ರೀಂ Court ಏ ಇದರಲ್ಲಿ ಇನ್ವಾಲ್ವ್ ಆಗಲಿ ಅಂತ ಹೇಳಿ ಸ್ಟೇಟಸ್ಗಳನ್ನ ಹಾಕಿ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ಹಾಗೆ Dharmasthalana ಅಪವಿತ್ರ ಆಗಿದೆ, ಅದನ್ನ ಪವಿತ್ರವಾಗಿ ಮತ್ತೆ ನಾವು ನಮ್ಮ ಹಿಂದೂ ದೇವಸ್ಥಾನನ ಹಿಂದೂಗಳಿಗೆ ಕೊಡಿಸುವಂತ ಕೆಲಸ ನಮ್ಮಿಂದ ಆಗ್ಬೇಕು. ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಲೇಬೇಕು. ದಯವಿಟ್ಟು ನಿಮ್ಮ ನಿಮ್ಮ ಸಪೋರ್ಟನ್ನ ಈ ಕೇಸ್ ಬಗ್ಗೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಯಾಕಂದ್ರೆ ಈಗ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಅಲ್ಲಿ TV ಚಾನೆಲ್ಗಳನ್ನೆಲ್ಲ ಬಂದ್ ಮಾಡಿದ್ದಾರೆ, ಅಂದ್ರೆ ಅವ್ರಿಗೆ ರಿಸ್ಟ್ರಿಕ್ಷನ್ ತಂದಿದ್ದಾರೆ, ಪ್ರಸಾರ ಮಾಡಬಾರ್ದು ಈ ವಿಚಾರನ ಅಂತ. ಅದೇ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲೆಲ್ಲೂ ರಿಸ್ಟ್ರಿಕ್ಷನ್ ಇಲ್ಲ. ಕೆಲವೊಂದು ವಿಡಿಯೋ ಡೆಲೀಟ್ ಮಾಡ್ತಾರೆ ಬಿಟ್ರೆ, ಆದ್ರೆ ನಿಮ್ದು ಅಭಿಪ್ರಾಯಗಳನ್ನ ತಿಳಿಸ್ಬೋದು. ದಯಮಾಡಿ ನಿಮ್ಮ ನಿಮ್ಮ ಸಪೋರ್ಟ್ ಅನ್ನ ಈ ಕೇಸ್ಗೆ ಕೊಡಿ. ಒಂದ್ ನ್ಯಾಯ ಸಿಕ್ಕಿದ್ಮೇಲೆ ಅವ್ರು ಆಗದೆ ಇದ್ರೆ ಅವ್ರಿಗೆ ಅವ್ರ ಕಾಲಿಗೆ ಹೋಗ್ಬಿಡೋಣ. ಅವ್ರಾಗಿದ್ರೆ ಏನೋ ನಮ್ಮ ನ್ಯಾಯ ವ್ಯವಸ್ಥೆ ಏನಿದೆ ಅದ್ರ ಪ್ರಕಾರ ಅವರಿಗೆ ಶಿಕ್ಷೆ ಆಗುತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಮ್ಮ ವ್ಯವಸ್ಥೆಗಳನ್ನ ನಾವೇ ಸರಿ ಮಾಡ್ಕೋಬೇಕು, ಬಿಟ್ರೆ ಯಾರು ಬರೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋನ ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.